ಗೌರಮ್ಮ.
ಜಯಮ್ಮ ಜಯಮ್ಮ.
ರೆಡಿ. ಸ್ನೇಹಿತರೆ, ಇವರು ರಾಜೇಶ್ ಅಂತ ನಮ್ಮ ಶಿರಾ ಟೌನ್ನ ಯುವಕ. ಕಳೆದ ದಿನಾಂಕ 2ನೇ ತಾರೀಕು 2/10/25ರಂದು ದುರ್ಗಮ್ಮನ ದಸರಾ ನಡೆಯುವಂಥ ಸಮಯದಲ್ಲಿ ರಾತ್ರಿ ವೇಳೆ ಕರ್ನಾಟಕ ಬ್ಯಾಂಕ್ ಹತ್ರ ಜಯಮ್ಮ ಅನ್ನೋರ್ದೊಂದು 75 ಗ್ರಾಮ್ ಚೈನ್ನ ಒಬ್ಬ ಅಪರಿಚಿತ ವ್ಯಕ್ತಿ ಕಿತ್ಕೊಂಡು ಓಡೋಗ್ತಾ ಇದ್ದ. ಆ ಸಮಯದಲ್ಲಿದ್ದಂಥ ರಾಜೇಶ್ ಅವರು ಬೆನ್ನಟ್ಟಿ ಅವನ್ನ ಇತರೆಯವ್ರ ಜೊತೆ ಹೋಗಿ ಅವನ್ನ ಚೇಸ್ ಮಾಡಿ ಎಲ್ಲ ಹಿಡಿದು ನಮ್ಮ ಪೊಲೀಸ್ ಇಲಾಖೆಗೆ ಸಹಕಾರ ಮಾಡಿದ್ದಾರೆ. ಅವ್ರು ಹಿಡಿದ ತಕ್ಷಣ ನಮ್ಮ ಪೊಲೀಸರು ಕೂಡ ಹಿಂಬಾಲಿಸಿದ್ರು. ಆ ಚೈನು ಯಥಾವತ್ತಾಗಿ ರಿಕವರಿ ಆಗಿದೆ, ಇಂಟ್ಯಾಕ್ಟ್ ರಿಕವರಿ ಆಗಿದೆ. ಹಾಗಾಗಿ ನಾವು ಇವತ್ತು ನಿಮ್ಮೆಲ್ಲರ ಪರವಾಗಿ ನಮ್ಮ ಉಪವಿಭಾಗದ ವತಿಯಿಂದ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ರಾಜೇಶ್ ಅವರಂತ ಮಾಡಿರುವಂಥ ಒಂದು ಈ ಕಾರ್ಯ ಎಲ್ಲ ಯುವಕರಿಗೆ ಮಾದರಿಯಾಗಬೇಕು. ಕಳ್ಳರು ಹೆದರಬೇಕೇ ಹೊರತು ಕಳ್ಳರನ್ನ ಚೇಸ್ ಮಾಡಿ ಹಿಡಿಯುವಂಥ ನಾವುಗಳು ಹೆದರಬಾರ್ದು, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ರಾಜೇಶ್ ಅವರು ಏನು ಈ ಕೆಲಸ ಮಾಡಿದ್ದಾರೆ, ಇದು ಅಭಿನಂದನಾರ್ಹವಾದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.